ಬೆಂಗಳೂರು ಬಂದಿದೆ. ಇವತ್ತು ಚಿದಂಬರಂ ಕೂಡ ಬರಬೇಕಾಗಿತ್ತು ಅಧ್ಯಕ್ಷರು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೂಡ ಆ ಸಮಿತಿಯ ಸದಸ್ಯರಾಗಿದ್ದಾರೆ. ಈಗಾಗಲೇ ಕೆಲವು ಮೀಟಿಂಗ್ಸ್ ಕೂಡ ಈಗಾಗಲೇ ನಡೆದಿವೆ. ಇಲ್ಲಿ ಜನರ ಅಭಿಪ್ರಾಯವನ್ನು ಪಡೀಲಿಕ್ಕೆ, ಸಂಘ ಸಂಸ್ಥೆಗಳನ್ನ ಅಭಿಪ್ರಾಯ ಪಡಲಿಕ್ಕೆ ಇವತ್ತು ಸಭೆ ನಡೀತಾ ಇದೆ. ಬಹಳ ಸಜೆಷನ್ಸು, ಸುಮಾರು ನಾವು ಒಂದು 150 ಜನಕ್ಕೆ ಆಹ್ವಾನ ಕೊಟ್ಟಿದ್ದು, 99% ಎಲ್ಲರೂ ಕೂಡ ಬಂದು, ಎಲ್ಲ ಸಂಘ ಸಂಸ್ಥೆಗಳು, ವಾಲಂಟಿಯರ್ಸು ಎಲ್ಲ ಬಂದು ಸಲಹೆನ ಕೊಡ್ತಾ ಇದ್ದಾರೆ. ನಾವು ಯಾವಾಗಲೂ ಕೂಡ ರಾಷ್ಟ್ರದಲ್ಲಿ ಒಂದು ಭದ್ರತೆ, ಎಲ್ಲ ವರ್ಗದ ಜನರಿಗೆ ಯಾವ ರೀತಿ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಾವು ಪ್ರಣಾಳಿಕೆಯನ್ನು ತಯಾರು ಮಾಡ್ತೇವೆ. ಹಿಂದೆ ನಾವು ಕರ್ನಾಟಕದಲ್ಲಿ ಮಾಡಿದಂಥ ಪ್ರಣಾಳಿಕೆ ಮತ್ತು ನಮ್ಮ ಗ್ಯಾರಂಟಿ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿದೆ ಅನ್ನೋದು ಕೂಡ ತಾವೆಲ್ಲ ಗಮನಿಸಿದ್ರಿ. ಈ ಹಿನ್ನೆಲೆಯಲ್ಲಿ ಕೂಡ ಈಗೆಲ್ಲ ಕಾರ್ಯರೂಪಕ್ಕೆ ನಾವು ತಂದಿದ್ದೇವೆ. ಏನ್ ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಅದು ಮಾತ್ರ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಒಂದು ವ್ಯಾಪಕವಾದಂತಹ ಚರ್ಚೆ ನಡೀತಾ ಇದೆ. ಇದಾದ್ಮೇಲೆ ನಮ್ಮ ಇಂಡಿಯಾ ಕೂಟ ಕೂಡ ಕೂತ್ಕೊಳ್ತದೆ. ನಾವೇನ್ ಮ್ಯಾನಿಫೆಸ್ಟೋ, ಅವ್ರ ಸಲಹೆ ಕೂಡ ಎಲ್ಲ ನಾವು ತೆಗೆದುಕೊಂಡು ಒಟ್ಟಾರೆ ಈ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ಈ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗ್ಬೇಕು. ಭಾವನೆ ಬಿಟ್ಟು ಬದುಕಿನ ಬಗ್ಗೆ ಹೋಗ್ಬೇಕು, ಭಾವನೆಯಲ್ಲ ಬದುಕಿನ ಬಗ್ಗೆ ಹೋಗ್ಬೇಕು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚಿಂತನೆ. ಪ್ರತಿಯೊಬ್ಬ ರೈತರಿಗೆ ಫಾರೆಸ್ಟ್ ಅಲ್ಲಿ ದುಡಿಯುವಂತ ರೈತ ಇರ್ಬೋದು, ಹೊರಗಡೆ ದುಡಿಯುವಂತ ರೈತ, ಅವನ ಭೂಮಿ ಉಳಿಸ್ಲಿಕ್ಕೆ ಮತ್ತು ಅವನ ಆಹಾರ, ಉದ್ಯೋಗ ಭದ್ರತೆ ಇವೆಲ್ಲ ಕೂಡ ನಾವು ಚಿಂತೆಯನ್ನು ನಾವು ಮಾಡ್ತಾ ಇದ್ದೇವೆ. ಅನೇಕ ಸಲಹೆಗಳನ್ನ ಸ್ವೀಕಾರ ಮಾಡ್ತಾ ಇದ್ದೇವೆ.
ಸರ್, ನಮ್ಮ ರಾಜ್ಯದ ಗ್ಯಾರಂಟಿಗಳ ರೀತಿ
ಈಶ್ವರಪ್ಪ ಅವರು ನಾನು ಕ್ಷಮೆ ಕೇಳೋದಿಲ್ಲ ಅನ್ನುವಂತ ಮಾತಾಡ್ತಾ ಇದ್ದಾರೆ.
ನೋಡ್ರಿ, ಈಶ್ವರಪ್ಪನ ಕ್ಷಮೆ ಕೇಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಅವ್ರ ಸೆಟ್ಲ್ಮೆಂಟ್, ಒಂದ್ ರೌಂಡ್ ಸೆಟ್ಲ್ಮೆಂಟ್ ಆಯ್ತು. ಅಸೆಂಬ್ಲಿಯಲ್ಲಿ ಏನೋ ಮಾತಾಡಿದ್ರು, ನಿಮ್ಗೆ ನೆನಪಿದ್ಯಾ?
ಹೌದು ಹೌದು ಹೌದು,
ನಮ್ಮ ಫಾದರ್ನೆಲ್ಲ ಪಾಪ ನೆನೆಸ್ಕೊಂಡಿದ್ರು. ಈಗ ಎಲ್ಲಿದ್ದಾರೆ ಈಶ್ವರಪ್ಪ? ಯಾರ್ಯಾರು ನಮ್ಮ ಸುದ್ದಿ ಬಂದಿದ್ದಾರೆ ಅವ್ರದ್ದೆಲ್ಲ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಸೆಟಲ್ಮೆಂಟ್ ಆಗ್ತಾ ಇದೆ. ಆಯ್ತಾ? ನಾವೇನ್ ಈಶ್ವರಪ್ಪನ ಯಾವ ಸೆಟಲ್ಮೆಂಟ್ ಕೇಳ, ಗುಂಡಿಗೆ ಕೊಲ್ತೀನಿ ಅಂತ ಕೊಲ್ರಿ ಬಿಡಿ. DK Suresh ಈ ಗುಂಡಿಗೆ ಇದಕ್ಕೆಲ್ಲ ಎದುರೋ ಬ್ಲಡ್ ಅಲ್ಲ.
ಬೆಳಗ್ಗೆ ಅವರು ಹೇಳಿದ್ರು ಸರ್, ನಾನೇ ಹೋಗ್ತೀನಿ ಅವ್ರ ಹತ್ರ.
ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ ಸರ್.
ಕೆಂಪೇಗೌಡರ ಇತಿಹಾಸ ಗೊತ್ತಿದೆಯಲ್ಲಪ್ಪ. We have our own history in Bangalore.
ನಾನು ಯಾರಿಗೂ ಪ್ರೇರೇಪಣೆ ಮಾಡೋದು ಬೇಡ, ನಾನೇ ಬರ್ತೀನಿ ಈಶ್ವರಪ್ಪನವ್ರ ಮನೆಗೆ ಅಂತ ಹೇಳಿದ್ದಾರೆ ಸರ್ DK Suresh ಅವರು.
ಬೆಳಗ್ಗೆ.
ನಾವು ರಾಜಕಾರಣ ಮಾಡಬೇಕಾದವರು ಈ ಹಿಂದೆ ಹೇಳಿದ್ದೀನಿ, ಹುಲ್ಲುಗಾಡಿನೂ ಹಿಡ್ಕೊಂಡು ಬರ್ಲಿಲ್ಲ, ಕಿವಿ ಮೇಲೆ ಹೂವು ಹಿಡ್ಕೊಂಡು ಬರ್ಲಿಲ್ಲ. ನಡೀರಿ, ಆಯ್ತು.
ಹಾಂ, ಆಯ್ತು.